Good evening friends. ಇಲ್ಲಿ ನಾವು ಇಂಗ್ಲೀಷ್ನ ಗ್ರಾಮರ್ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ನಾನು present perfect tense, present perfect continuous tense ಮತ್ತು ಆ್ಯಂಡು ಮತ್ತು ಬಟ್ ಬಗ್ಗೆ ಹೇಳ್ತಾ ಇಲ್ಲ. ಬದಲಾಗಿ ಇದು ಇವು ಈ ಯೂನಿಟ್ನ ಮುಂದೆ ಮುಂದೆ ಹೋದಾಗ ನಿಮಗೆ ಇವುಗಳು ಸಿಗ್ತವೆ. ಇವುಗಳನ್ನ ನಾವು ಮುಂದೆ ತಿಳಿಯೋಣ. ಈಗ ನಮಗೆ ಬೇಕಾಗಿರೋದು ಇಂಗ್ಲೀಷಲ್ಲಿ ಇರುವ ಸಾಮಾನ್ಯವಾಗಿ ಉಪಯೋಗಿಸುವ ಶಬ್ದಗಳು, ಅವುಗಳ ಕ್ರಿಯಾಪದಗಳು. ಕ್ರಿಯಾಪದಗಳನ್ನ ನಾವು ಯಾವ ಯಾವ ಕಾಲದಲ್ಲಿ ಹೇಗೆ ಹೇಗೆ ಉಪಯೋಗ ಮಾಡಬೇಕು ಅಂತ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು ಫಾಲ್. ಫಾಲ್ ಅಂದರೆ ಬೀಳು. ಬೀಳು ಅನ್ನೋದು ವರ್ತಮಾನ ಕಾಲದಲ್ಲಿದೆ ಅಥವಾ ಪ್ರೆಸೆಂಟ್ ಟೆನ್ಸ್ ಇದೆ. ನಂತರ ಫೆಲ್ ಅಂದರೆ ಬಿದ್ದಿತು ಅಂತಾಗುತ್ತೆ, ಅದು ಪಾಸ್ಟ್ ಟೆನ್ಸ್ ಇದೆ ಅಥವಾ ಭೂತಕಾಲದಲ್ಲಿದೆ. ನಂತರ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಫಾಲ್ ಅನ್ಬೇಕು. FALLEN fall ಅಂದರೆ ಬೀಳ್ತಾ ಅಂತಾಗುತ್ತೆ. Next verb is that fight. Fight ಅಂದರೆ ಹೋರಾಟ ಅಥವಾ ಕದನ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ fought, FOUGHT fought ಅಂದರೆ ಹೋರಾಡಿದ ಅಂತಾಗುತ್ತೆ. ಇಲ್ಲಿ ಹೋರಾಡಿದ ಅಂದರೆ ಹೇಳ್ಬೇಕಾದ್ರೆ ಹೋರಾಡಿದ, ಹೋರಾಡಿದಳು ಅಥವಾ ಹೋರಾಡಿದರು ಅಥವಾ ಹೋರಾಡಿದೆ ಅಂತ ಹೇಳೋಕ್ಕಾಗುತ್ತೆ. ನಾನು ಸಾಮಾನ್ಯವಾಗಿ ಹೋರಾಡಿದ ಅಂತ ಹೇಳಿದೆ, ಎಲ್ಲ ಕರೆಕ್ಟ್ ಆಗುತ್ತೆ. ಹಾಗೆಯೇ ಮುಂದುವರೆದು ಫಾಟ್ ಅಂದರೆ ಹೋರಾಡಿದ ಅಂತ ಆಗುತ್ತೆ. ಇಲ್ಲಿ ಕೂಡ ಸೇಮ್ ಅದೇ, ಹೋರಾಡಿದ, ಹೋರಾಡಿದಳು, ಹೋರಾಡಿದೆ, ಹೋರಾಡಿದ ಅಂತ ಹೇಳೋಕ್ಕಾಗುತ್ತೆ. ಇದು ಪಾಸ್ಟ್ ಪಾರ್ಟಿಸಿಪಲ್ ಇದೆ. ಮುಂದುವರೆದು ಪ್ರೆಸೆಂಟ್ ಟೆನ್ಸಲ್ಲಿ next verb is that fly. Fly ಅಂದರೆ ಹಾರಿಸು ಅಥವಾ ಹಾರು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ನಂತರ ಪಾಸ್ಟ್ ಟೆನ್ಸಲ್ಲಿ flew, FLEW flew ಅಂದರೆ ಹಾರಿ ಹಾರಿ ಹೋಯಿತು ಅಂದರೆ ಪಾಸ್ಟ್ ಟೆನ್ಸ್ ಇದೆ. ಭೂತಕಾಲದಲ್ಲಿ ಆಗಿದೆ. ಭೂತಕಾಲದಲ್ಲಿ ಫ್ಲೂ ಅಂದರೆ ಹಾರಿ ಹೋಯಿತು ಅಂತಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ flown, FLOWN flown ಅಂದರೆ ಹಾರಿ ಹೋಯಿತು ಅಂತಾಗುತ್ತೆ. ನಂತರ next verb is that forget. Forget ಅಂದರೆ ಮರೆತು ಬಿಡು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸಲ್ಲಿ ಫಾರ್ಗಾಟ್ ಅನ್ಬೇಕು. ಫಾರ್ಗಾಟ್ ಅಂದರೆ ಕೂಡ ಅರ್ಥ ಮರೆತು ಬಿಡು ಅಂತಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗು ಸ್ವಲ್ಪ ಚೇಂಜ್ ಇದೆ, ಅರ್ಥ ಮಾತ್ರ ಒಂದೇ ಇದೆ. ಆದರೆ ನೀವು ಹೇಳ್ಬೇಕಾದ್ರೆ ಪ್ರೆಸೆಂಟ್ ಟೆನ್ಸಲ್ಲಿ FORGET forget, past ಟೆನ್ಸಲ್ಲಿ FORGOT correct ಆಗುತ್ತೆ. ಆನಂತರ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಫಾರ್ಗಾಟನ್, FORGOTTE ಅನ್ಬೇಕು, ಅಂದರೆ ಅರ್ಥ ಮರೆತು ಹೋಗಿದೆ ಅಂತ ಆಗುತ್ತೆ.
Next verb is that forgive ಅಂದರೆ ಕ್ಷಮಿಸು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಫಾರ್ಗೇವ್, ಫಾರ್ಗೇವ್ ಅಂದರೆ ಮನ್ನಿಸಿದೆ ಅಥವಾ ಕ್ಷಮಿಸಿದೆ ಅನ್ಬೋದು. ಇದು ಪಾಸ್ಟ್ ಟೆನ್ಸ್ ಇದೆ, ಸ್ಪೆಲ್ ಮಾಡ್ಕೊಳ್ಳಿ, FORGAVE ಆಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಫಾರ್ಗೇವನ್ ಅಂದರೆ ಕ್ಷಮಿಸಲಾಗಿದೆ ಅಥವಾ ಮನ್ನಿಸಲಾಗಿದೆ ಅಂತ ಹೇಳ್ಬೋದು. FORGAVEN ಅಂತಾಗುತ್ತೆ. ನಂತರ ನೆಕ್ಸ್ಟ್ ವರ್ಬು ಇದು that freeze ಅಂದರೆ ಗಟ್ಟಿಯಾಗು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ನಂತರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಫ್ರೋಜ್ ಅಂದರೆ ಹೆಪ್ಪುಗಟ್ಟಿದಂತಾಗುತ್ತೆ. FOROZ ಆಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಫ್ರೋಜನ್, ಫ್ರೋಜನ್ ಅಂದರೆ ಹೆಪ್ಪುಗಟ್ಟಿದಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that give ಅಂದರೆ ಕೊಡು. ಗಿವ್ ಅಂದರೆ ಕೊಡು. ಇದು ಪ್ರೆಸೆಂಟ್ ಟೆನ್ಸು. ಗೇವ್ ಅನ್ನೋದು ಪಾಸ್ಟ್ ಟೆನ್ಸು. ಗೇವ್ ಅಂದರೆ ಕೊಟ್ಟಂತ ಅರ್ಥ ಬರುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಗಿವನ್, ಗಿವನ್ ಅಂದರೆ ಕೊಡಲಾಗಿದೆ ಅಂತ ಅರ್ಥ ಬರುತ್ತೆ. ನಂತರ ನೆಕ್ಸ್ಟ್ ವರ್ಬು ಇದು that go ಅಂದರೆ ಹೋಗು. ಇದು ಪ್ರೆಸೆಂಟ್ ಟೆನ್ಸು. ವೆಂಟ್ ಅಂದರೆ ಹೋದರು ಅಂತ ಆಗುತ್ತೆ. ನಂತರ ಗಾನ್ ಅಂದರೆ ಹೋಗಲಾಗಿದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬಗ್ಗೆ ಸಿಗೋಣ. ಅದು ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿರುವ ಕಾಲಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೈ ಲಾಸ್ಟ್ ಮಾಡಿ. Thank you very much.